ನಮಸ್ಕಾರ ಸ್ನೇಹಿತರೆ, ಕಾಂಪಿಟೇಟಿವ್ ಫೀಲ್ಡ್ನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನಾವೆಲ್ಲರೂ ಈ ಕ್ಲಾಸ್ನಲ್ಲಿ ಗೌತಮ ಬುದ್ಧನ ಬಗ್ಗೆ ಚರ್ಚೆ ಮಾಡೋಣ. ಬೌದ್ಧ ಧರ್ಮದ ಬಗ್ಗೆ ಸ್ವಲ್ಪ ವಿಶೇಷತೆ ಅಂತ ತಿಳ್ಕೊಳ್ಳೋಣ. ಬೌದ್ಧ ಧರ್ಮ, ಈ ಬೌದ್ಧ ಧರ್ಮದ ಬಗ್ಗೆ, ಈ ಬೌದ್ಧ ಧರ್ಮದ ಸ್ಥಾಪಕ ಯಾರಪ್ಪ ಅಂದ್ರೆ ಗೌತಮ ಬುದ್ಧ. ಗೌತಮ ಬುದ್ಧ ಸಾಮಾನ್ಯ ಶಕ ಪೂರ್ವ 563ರಿಂದ 483ರವರೆಗೆ ಈತನ ಒಂದು ಜೀವಾವಧಿ ಇರ್ತದೆ. ಹಾಗಾಗಿ ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ. ಅವನು ಸಾಮಾನ್ಯ ಶಕ ಪೂರ್ವ 563ರಲ್ಲಿ ಲುಂಬಿನಿವನ, ಅಂದರೆ ಈಗಿನ ನೇಪಾಳದಲ್ಲಿರುವ ಲುಂಬಿನಿವನ ಎಂಬಲ್ಲಿ ಈತ ಜನಸ್ಥಾನ. ಈತನ ಮೊದಲ ಹೆಸರು ಸಿದ್ಧಾರ್ಥ. ಈತನ ರಾಜ ಅಂದರೆ ತಂದೆ ಶುದ್ಧೋಧನ ಮತ್ತು ರಾಣಿ ಮಾಯಾದೇವಿ ಅವನ ತಂದೆ ತಾಯಿಯಾಗಿದ್ದರು. ಹಾಗಾಗಿ ಶುದ್ಧೋಧನ ಕಪಿಲವಸ್ತುವಿನ ಶಾಕ್ಯಕುಲದ ಮುಖಂಡನಾಗಿದ್ದನು. ಸಿದ್ಧಾರ್ಥ 7 ದಿನಗಳ ಮಗುವಾಗಿದ್ದಾಗ, ಅಂದರೆ 7 ದಿನಗಳ ಮಗುವಾಗಿದ್ದಾಗ ತಾಯಿ ಮಾಯಾದೇವಿ ಮರಣವನ್ನು ಹೊಂದ್ತಾಳ. ಆದ್ದರಿಂದ ಅವನ ಚಿಕ್ಕಮ್ಮಳಾದ ಮಹಾಪ್ರಜಾಪತಿ, ಅಂದರೆ ಮಹಾಪ್ರಜಾಪತಿ ಗೌತಮಿ ಹತ್ತಿರ ಒಂದು ಪೋಷಣೆಯನ್ನು ಪಡಿತಾಳ. ಹಾಗಾಗಿ ಸಿದ್ಧಾರ್ಥನನ್ನು ಅತ್ಯಂತ ಸುಖಭೋಗಿಯಲ್ಲಿ ಬೆಳೆಸಲಾಯಿತು. ಅಂದ್ರೆ ಸಿದ್ಧಾರ್ಥನನ್ನು ಅತಿ ಮುಗ್ಧತೆಯಿಂದ ಬೆಳೆಸಲಾಯಿತು. ಅವನ 16ನೇ ವಯಸ್ಸಿಗೆ ಯಶೋಧರ ಎಂಬ ಹುಡುಗಿಯೊಂದಿಗೆ ವಿವಾಹವನ್ನು ಮಾಡಲಾಯಿತು. ಅವರಿಗೆ ಜನಿಸಿದ ಗಂಡು ಮಗುವಿಗೆ ರಾಹುಲ ಎಂದು ಹೆಸರಿಸಲಾಯಿತು. ಏನು, ಅವರಿಗೆ ಗಂಡು ಮಗುವಿಗೆ ಅಂದ್ರೆ ಒಂದು ಜನನ ಆಗ್ತೈತಿ, ಆ ಮಗುವಿಗೆ ರಾಹುಲ ಎಂದು ಹೆಸರನ್ನು ಇಡ್ತಾರೆ. ಜಾತಕ ಕಥೆಗಳ ಪ್ರಕಾರ ಒಂದು ಸಂಜೆ ಸಿದ್ಧಾರ್ಥನು ಅರಮನೆಯಿಂದ ಆಚೆ ಹೋದಾಗ ಒಬ್ಬ ವೃದ್ಧ ಮತ್ತು ಒಬ್ಬ ರೋಗಿ, ಒಬ್ಬ ಶವಯಾತ್ರೆ ಮತ್ತು ಒಬ್ಬ ಸನ್ಯಾಸಿಯನ್ನು ಕಂಡನು. ಅಂದ್ರೆ ಅಲ್ಲಿ ಹೊರ ಬಂದಾಗ ಒಬ್ಬ ವೃದ್ಧ ಆಗಿರ್ಬೋದು, ಒಬ್ಬ ರೋಗಿ ಆಗಿರ್ಬೋದು, ಒಬ್ಬ ಶವಯಾತ್ರೆ ಅಂದ್ರೆ ಸತ್ತವಾಗಿರ್ಬೋದು, ಒಬ್ಬ ಸನ್ಯಾಸಿಯನ್ನು ಕಾಣ್ತಾನ. ಆದರೆ ಮೊದಲ ಮೂರು ದೃಶ್ಯಗಳಲ್ಲಿ ಸಿದ್ಧಾರ್ಥ ಕೇವಲ ದುಃಖ ಮತ್ತು ನೋವನ್ನು ಕಂಡರೆ, ನಾಲ್ಕನೇ ದೃಶ್ಯದಲ್ಲಿ ಸಂತೋಷವನ್ನು, ಅಂದರೆ ಪ್ರಾಪಂಚಿಕ ಜೀವನ ತ್ಯಜಿಸಿದ ಒಬ್ಬ ಸನ್ಯಾಸಿಯನ್ನು ಕಂಡನು. ಈ ನಾಲ್ಕು ದೃಶ್ಯಗಳು ಸಿದ್ಧಾರ್ಥನ ಮೇಲೆ ಗಾಢವಾದ ಪ್ರಮಾಣ ಬೀರಿದವು. ಆದ್ದರಿಂದ ಸಿದ್ಧಾರ್ಥ ಪ್ರಾಪಂಚಿಕ ಜೀವನ ತ್ಯಜಿಸಲು ನಿರ್ಧರಿಸ್ತಾನ. ಅಂದ್ರೆ ಪ್ರಾಪಂಚಿಕ ಜೀವನವನ್ನು ನನಗೆ ಬೇಡ ಅಂಥೇಳಿ. ಇವನು ದುಃಖಕ್ಕೆ ಮೂಲ ಕಾರಣ, ಅಂದರೆ ತನ್ನ ದುಃಖಕ್ಕೆ ಮೂಲ ಕಾರಣ ಎಂದು ಕಂಡು ಹಿಡಿಯಾಕ ತನ್ನ ಹೆಂಡತಿಯಾದ ಯಶೋಧರ ಮತ್ತು ಮಗುವಾದ ರಾಹುಲ್, ತಂದೆಯಾದ ಶುದ್ಧೋಧನ, ತಾಯಿಯಾದ ಮಾಯಾದೇವಿ ಮತ್ತು ತನ್ನ ರಾಜ್ಯವನ್ನು ಎಲ್ಲವನ್ನ ತ್ಯಾಗ ಮಾಡ್ತಾನೆ. ಈ ಘಟನೆಗೆ ಮಹಾಪರಿತ್ಯಾಗ ಎಂದು ಗೌತಮ ಬುದ್ಧನನ್ನು ಕರೀತಾರೆ. ಹಾಗಾಗಿ ಸಿದ್ಧಾರ್ಥನು ಅನಂತರ ಅಲೆಮಾರಿ ಸನ್ಯಾಸಿ ಜೀವನವನ್ನು ನಡೆಸ್ತಾನೆ. ಅಂದರೆ ಸಿದ್ಧಾರ್ಥನು ಅಲೆಮಾರಿ ಸನ್ಯಾಸಿ ಜೀವನವನ್ನು ನಡೆಸ್ತಾನೆ. ಆಶೆಯಿಂದ ದೂರವಿದ್ದು ಕೇವಲ ತಪಸ್ಸಿನಿಂದ ಜ್ಞಾನೋದಯ ಸಾಧ್ಯವಿಲ್ಲವೆಂದು ಅರಿತುಕೊಳ್ತಾನೆ. ಏನಂತಾನ ಅಂದ್ರೆ ಕೇವಲ ತಪಸ್ಸಿನಿಂದ ಜ್ಞಾನೋದಯ ಸಾಧ್ಯವಿಲ್ಲ, ಅಂತ ತಿಳ್ಕೊತಾನ. ಹಾಗಾಗಿ 35ನೇ ವಯಸ್ಸಿನಲ್ಲಿ ಗಯಾದ ಅಂದ್ರೆ ಗಯಾದಲ್ಲಿರುವ ಒಂದು ಅರಳಿ ಮರದ ಒಂದು ಕೆಳಗೆ ಆತನಿಗೆ ಜ್ಞಾನೋದಯವಾಗ್ತದೆ. ಅಂದಿನಿಂದ ಆತ ಬುದ್ಧನೆಂದು ಹೆಸರಾಗ್ತಾನೆ. ಬುದ್ಧ ಅಂತ ಅಂದ್ರೆ ಜ್ಞಾನ ಪಡೆದವನು ಎಂದರ್ಥ ಅಂತಾಗುತ್ತಾ. ಹಾಗಾಗಿ ಬುದ್ಧನಿಗೆ ತಥಾಗತ ಎಂದು ಕರೆಯಲಾಗ್ತದೆ. ತಥಾಗತ ಎಂದರೆ ಸತ್ಯವನ್ನು ಅರಿತವನೇ ತಥಾಗತ ಅಂತ ಕರೀತಾರೆ. ಅವನು ಸ್ಥಾಪಿಸಿದ ಧರ್ಮವು ಬೌದ್ಧ ಧರ್ಮವೆಂದು ಕರೆಯಲ್ಪಟ್ಟಿತು ಅಂತ ಹೇಳ್ತಾರೆ. ಇದು ಧರ್ಮಚಕ್ರ, ಇದು ಧರ್ಮದ ಒಂದು ಚಕ್ರವಾಗಿರ್ತೈತಿ. ಬೌದ್ಧ ಧರ್ಮದ ಚಕ್ರ ಧರ್ಮಚಕ್ರ. ಬುದ್ಧ ತನ್ನ ಉಳಿದ ಜೀವನವನ್ನು ಜನ ಕಲ್ಯಾಣಕ್ಕಾಗಿ ಸಮರ್ಪಿಸಿದನು. ಬನಾರಸ್ ಸಮೀಪದ ಸಾರನಾಥದ ಜಿಂಕೆ ವನಕ್ಕೆ ತೆರಳಿ ಅಲ್ಲಿ ತನ್ನ ಪ್ರಥಮ ಪ್ರವಚನ ನೀಡಿದನು. ಇದನ್ನು ಧರ್ಮಚಕ್ರ ಪ್ರವರ್ತನ ಮತ್ತು ಧರ್ಮಚಕ್ರದ ತಿರುಗುವಿಕೆ ಎಂದು ಕರೆಯಲಾಗಿದೆ. ಧರ್ಮಚಕ್ರ ಬೌದ್ಧ ಧರ್ಮದ ಚಿಹ್ನೆಯಾಗಿದೆ. 45 ವರ್ಷಗಳ ಕಾಲ ಗೌತಮ ಬುದ್ಧ ತನ್ನ ಸಿದ್ಧಾಂತ ಬೋಧಿಸುತ್ತಾ ಸಂಚರಿಸಿದನು. ಆತನ ವ್ಯಕ್ತಿತ್ವ ಮತ್ತು ಸರಳತೆ ಜೀವನವನ್ನು ಬೌದ್ಧ ಧರ್ಮದತ್ತ ಸೆಳೆಯಿತು. ಅಂದ್ರೆ ಆತನ ವ್ಯಕ್ತಿತ್ವ ಮತ್ತು ಸರಳತೆ ಜನರನ್ನು ಬೌದ್ಧ ಧರ್ಮದ ಕಡೆಗೆ ಒಂದು ಸ್ವಲ್ಪ ಆಕರ್ಷಣೆ ಮಾಡ್ತೈತಿ. ಅದಾದ ನಂತರ ಬುದ್ಧ ತನ್ನ 80ನೇ ವಯಸ್ಸಿನಲ್ಲಿ ಉತ್ತರ ಪ್ರದೇಶದ ಕುಶಿನಗರ ಎಂಬಲ್ಲಿ ಆತನ ಪರಿನಿರ್ವಾಣ ಅಂದರೆ ಆತ ಮರಣವನ್ನು ಹೊಂದ್ತಾನ. ಅಲ್ಲಿ ಎಡ್ವಿನ್ ಅರ್ನಾಲ್ಡ್ ಇವರು ಬುದ್ಧನಿಗೆ ಒಂದು ಏಷ್ಯಾದ ಬೆಳಕು ಎಂದು ಕರೀತಾರೆ. ಏಷ್ಯಾದ ಬೆಳಕು ಎಂದು ಗೌತಮ ಬುದ್ಧರನ್ನ ಕರೆದವರಂದ್ರೆ ಎಡ್ವಿನ್ ಅರ್ನಾಲ್ಡ್ ಅಂತಕ್ಕಂಥವರು ಏಷ್ಯಾದ ಬೆಳಕು ಎಂದು ಗೌತಮ ಬುದ್ಧರನ್ನ ಕರೀತಾರೆ. ಹಾಗಾಗಿ ಒಂದು ಆಸಕ್ತಿಕರ ವಿಷಯವೆಂದರೆ, ಅಂದ್ರೆ ಒಂದು ಸೆಳೆಯುವ ವಿಷಯವೆಂದರೆ ಬುದ್ಧನ ಜನನ ಅಂದ್ರೆ ಆಕಸ್ಮಿಕ ಅಂತ ಹೇಳ್ತಾರೆ. ಯಾಕೆಂದರೆ ಬುದ್ಧನ ಜನನ, ಜ್ಞಾನೋದಯ ಮತ್ತು ಮರಣ ಪೌರ್ಣಿಮೆಯೆಂದೇ ಸಂಭವಿಸಿದವು. ಅಂದ್ರೆ ಮೂರು ಒಂದೇ ದಿನ ಸಂಭವಿಸ್ತವ. ಅವನ ಜನ್ಮದಿನವು ಬೌದ್ಧ ಪೂರ್ಣಿಮೆ ಎಂದು ಪ್ರಸಿದ್ಧಿಯಾಗಿದೆ ಅಂತ ಹೇಳ್ತಾರೆ. ಬುದ್ಧನ ಬೋಧನೆಗಳು ಅಂದ್ರೆ ಗೌತಮ ಬುದ್ಧ ಧರ್ಮಕ್ಕೆ ಸೇರಿದ ನಂತರ ಆತನಿಗೆ ಹೊರಡಿಸಿರುವಂಥ ಬೋಧನೆಗಳು ಯಾವುವು ಅಂದ್ರೆ, ಬುದ್ಧನು ತನ್ನ ಅನುಯಾಯಿಗಳಿಗೆ 4 ಮೂಲತತ್ವಗಳಾದ ಸತ್ಯ, ಅಹಿಂಸೆ ಅಂದ್ರೆ ನೋವು ಮಾಡದಿರುವುದು, ಸತ್ಯ ಕಳ್ಳತನ ಮಾಡದಿರುವುದು ಮತ್ತು ಬ್ರಹ್ಮಚರ್ಯ ಪವಿತ್ರತೆ ಬೋಧಿಸಿದನು. ಅಲ್ಲದೆ 4 ಆರ್ಯ ಸತ್ಯಗಳನ್ನು ಬೋಧಿಸ್ತಾನ. ಅವುಗಳೆಂದರೆ ಪ್ರಾಪಂಚಿಕ ಜೀವನವು ದುಃಖಮಯವಾಗಿದೆ. ಪ್ರಾಪಂಚಿಕ ಜೀವನ ಏನೈತಿ ದುಃಖಮಯವಾಗೈತಿ. ಎರಡನೇದು ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂತ ಹೇಳ್ತಾನೆ. ಎರಡನೇದಾಗಿ ಆಸೆಯೇ ದುಃಖಕ್ಕೆ ಮೂಲ ಕಾರಣ, ಇದು ಒಂಥರ ಸತ್ಯವಾಗಿದೆ. ಅಂದ್ರೆ ಆಸೆ ದುಃಖಕ್ಕೆ ಮೂಲ ಕಾರಣ. ಆಸೆಯನ್ನು ನಿಗ್ರಹಿಸುವುದರಿಂದ ಪುನರ್ಜನ್ಮವನ್ನು ಕೊನೆಗಾಣಿಸಬಹುದು. ಆಸೆಯನ್ನು ಬಿಡುವುದರಿಂದ ಮತ್ತೊಂದು ಜನ್ಮವನ್ನು ನಾವು ಏನು ರೂಪಿಸ್ಕೊಳ್ಬಹುದು. ಆಮೇಲೆ ನಾಲ್ಕನೇದಾಗಿ ಆಸೆಯನ್ನು ಕೊನೆಗಾಣಿಸಲು ಅಷ್ಟಾಂಗ ಮಾರ್ಗವನ್ನು ಅನುಸರಿಸಬೇಕು. ಅಂದ್ರೆ ಆಸೆಗಳನ್ನು ನಾವು ಬಿಡಬೇಕಂದ್ರೆ ಒಂದಷ್ಟು ಮಾರ್ಗಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ಹೇಳ್ತಾರೋ. ಆ ಮಾರ್ಗಗಳೆಂದರೆ ಒಳ್ಳೆಯ ನಂಬಿಕೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಮಾತು, ಒಳ್ಳೆಯ ನಡತೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಜ್ಞಾನ, ಒಳ್ಳೆಯ ಜೀವನೋಪಾಯ ಮತ್ತು ಒಳ್ಳೆಯ ಮನಸ್ಥಿತಿಯಿಂದ ಒಳ್ಳೆಯ ಮನಸ್ಥಿತಿಯಿಂದ ನಮ್ಮ ಆಶೆಗಳನ್ನ ಕೊನೆಗಾಣಿಸ್ಬೋದು ಅಂಥೇಳಿ ಗೌತಮ ಬುದ್ಧರು. ಬುದ್ಧನು ನಡತೆಗೆ ಮಹತ್ವ ಕೊಟ್ಟನೇ ವಿನಃ ಧರ್ಮಾಚರಣೆ ಮತ್ತು ಬಲಿಗಳಿಗೆಲ್ಲ, ಧರ್ಮವನ್ನು ಆಚರಣೆ ಮಾಡುವುದಾಗಿರ್ಬೋದು, ಹಾಗೆ ಬಲಿಗಳಿಗಾಗಿ ಈತ ಮಹತ್ವವನ್ನು ಕೊಡಲಿಲ್ಲ. ಅವನು ಜಾತಿ ಪದ್ಧತಿಯನ್ನು ವಿರೋಧಿಸ್ತಾನ, ಸಮಾನತೆಯನ್ನು ಪ್ರತಿಪಾದಿಸಿದನು, ಅಹಿಂಸೆಗೆ ಮಹತ್ವ ನೀಡಿದನು. ಅವನು ದೇವರ ಕುರಿತು ಏನನ್ನೂ ಹೇಳಲಿಲ್ಲ. ಬುದ್ಧ ತನ್ನ ಸಂಘಕ್ಕೆ ಎಲ್ಲ ಜಾತಿಯ ಪುರುಷರು ಮತ್ತು ಸ್ತ್ರೀಯರ ಪ್ರವೇಶವನ್ನು ನೀಡ್ತಾನೆ. ತನ್ನ ಒಂದು ಜಾತಿಯ ಮತ್ತು ಪುರುಷರು ಮತ್ತು ಸ್ತ್ರೀಯರೆಂದು ಭೇದ ಭಾವ ಮಾಡದೆ ತನ್ನ ಆಸ್ಥಾನಕ್ಕೆ ಅಥವಾ ತನ್ನ ಸನ್ಯಾಸತ್ವಕ್ಕೆ ಬರಮಾಡಿಕೊಳ್ತಾನೆ. ಹಾಗಾಗಿ ಬೌದ್ಧ ಧರ್ಮದ ಪ್ರಚಾರದಿಂದ ಎಲ್ಲೆಲ್ಲಿ ಹೋಗುತ್ತದೆ ಅಂದ್ರೆ, ಬೌದ್ಧ ಧರ್ಮವು ಭಾರತದ ಉದ್ದಗಲಕ್ಕೂ ಪಸರಿಸಿತು, ಅಂದ್ರೆ ಭಾರತದ ಉದ್ದಗಲಕ್ಕೂ ಹರಡಿತು ಅಂತ ಹೇಳ್ತಾರೆ. ಇದು ಭಾರತದ ಗಡಿ ದಾಟಿ ಚೀನಾ, ಟಿಬೆಟ್, ಮಯನ್ಮಾರ್, ಸಿಲೋನ್, ಮಧ್ಯ ಏಷ್ಯಾ ಮತ್ತು ಆಗ್ನೇಯ ಇಷ್ಟೆಲ್ಲ ದೇಶಗಳಲ್ಲಿ ಈ ಬೌದ್ಧ ಧರ್ಮ ಪ್ರಸಾರ ಆಕೈತಿ. ಪ್ರಸಾರಕ್ಕೆ ಕಾರಣಗಳೇನು ಅಂದ್ರೆ, ಪ್ರಸಾರವಾಗಬೇಕಂದ್ರೆ ಕಾರಣಗಳು, ಪ್ರಸಾರಗಳೆಂದರೆ ಮನುಷ್ಯರಿಗೆ ತಿಳಿಬೇಕು. ಆ ತಿಳಿಯೋದ ಪ್ರಕಾರ ಇಲ್ಲಿ ಸರಳ ಬೋಧನೆಗಳ ಮೂಲಕ ಬೌದ್ಧ ಧರ್ಮದ ಬೋಧನೆಗಳನ್ನು ಸರಳ ಮತ್ತು ಸುಲಭವಾಗಿ ಅನುಸರಿಸುವಂತಹವುಗಳಾಗಿದ್ದವು. ಆದ್ದರಿಂದ ಜನರು ಅದನ್ನು ಒಪ್ಕೋತಾರ. ಆನಂತರ ದೇಶೀಯ ಭಾಷೆ ಅಂದ್ರೆ ಬುದ್ಧನು ಸಾಮಾನ್ಯ ಜನರ ಭಾಷೆಗಳಿಂದ ಅಂದರೆ ಪಾಲಿ ಮತ್ತು ಪ್ರಾಕೃತದಲ್ಲಿ ಬೋಧಿಸಿದ್ರಿಂದ ಜನರಿಗೆ ಸುಲಭವಾಗಿ ಅರ್ಥ ಮಾಡಿಕೊಂಡು ಹಲವರು ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾರೆ. ಹಾಗಾಗಿ ಇಲ್ಲಿ ಅವರ ಭಾಷೆಯಲ್ಲಿ ಮಾಡಿದ್ರಿಂದ ಈ ಒಂದು ಧರ್ಮ ಪ್ರಚಾರವನ್ನು ಕೈಗೊಳ್ತೈತಿ. ಅನಂತರ ಸಮಾನತೆಯ ತತ್ವಗಳು ಅಂತಂದ್ರೆ ಜಾತಿ ಪದ್ಧತಿಯನ್ನು ವಿರೋಧಿಸಿ ಬುದ್ಧನು ಸಾಮಾಜಿಕ ಮತ್ತು ಲಿಂಗ ಸಮಾನತೆಯನ್ನು ಬೋಧಿಸ್ತಾನೆ. ಏನು ಸಮಾನತೆಯ ತತ್ವಗಳ್ಯಾವು? ಜಾತಿ ಪದ್ಧತಿಯನ್ನು ವಿರೋಧಿಸಿದ ಮತ್ತು ಬುದ್ಧನು ಸಾಮಾಜಿಕ ಮತ್ತು ಲಿಂಗ ಸಮಾನತೆಯನ್ನು ಬೋಧಿಸ್ತಾನೆ. ಹಾಗೆ ಬುದ್ಧನ ವ್ಯಕ್ತಿತ್ವ ಅಂದ್ರೆ ಬುದ್ಧ ಒಬ್ಬ ಆಕರ್ಷಕ ವ್ಯಕ್ತಿ ಉಳ್ಳವನಾಗಿದ್ದನು. ನೀತಿಕತೆ ಮತ್ತು ಉಪಕಥೆಗಳನ್ನೊಳಗೊಂಡ ಅವನ ಬೋಧನೆ ಪರಿಣಾಮಕಾರಿಯಾಗಿತ್ತು. ಪ್ರೀತಿ, ಕರುಣೆ ಮತ್ತು ಸಹಾನುಭೂತಿ ಈ ಧರ್ಮವನ್ನು ಜನಪ್ರಿಯಗೊಳಿಸಿತು. ಬೌದ್ಧ ಸಂಘಗಳ ಪಾತ್ರ ಅಂದ್ರೆ ಬೌದ್ಧ ಸನ್ಯಾಸಿಗಳು ಮತ್ತು ಸನ್ಯಾಸಿನಿಯರು ದೂರದ ದೇಶಗಳಿಗೆ ದೀರ್ಘ ಮತ್ತು ಪ್ರಯಾಸಕರ ಪ್ರಯಾಣ ಮಾಡಿ ಬುದ್ಧನ ಸಂದೇಶ ಹರಡುವಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದರು. ಸಂಘಗಳು ಬೌದ್ಧ ಧರ್ಮ ಬೋಧನೆಯ ಕೇಂದ್ರಗಳಾಗಿದ್ದವು. ಇಲ್ಲಿ ಸನ್ಯಾಸಿನಿಯರಾಗಿರ್ಬೋದು, ಸನ್ಯಾಸಿಗಳು ದೇಶ ವಿದೇಶಗಳ ಮೂಲಕ ಹೊಸ ಪಾದಯಾತ್ರೆಗಳನ್ನು ಮಾಡಿರಾಗಿರ್ಬೋದು, ಎಲ್ಲ ದೇಶಗಳಿಗೆ ಪ್ರಚಾರವನ್ನು ಮಾಡ್ತಾರೆ. ರಾಜಾಶ್ರಯ ಅಂದ್ರೆ ಮಹಾನ್ ಸಾಮ್ರಾಟರಾದ ಅಶೋಕ, ಕಾನಿಷ್ಕ ಮತ್ತು ಹರ್ಷವರ್ಧನ ಬೌದ್ಧ ಧರ್ಮಕ್ಕೆ ರಾಜಾಶ್ರಯ ನೀಡ್ತಾರೆ. ಬುದ್ಧನ ಬೋಧನೆಗಳಿಗೆ ಅವಕಾಶವನ್ನು ಕೊಡ್ತಾರೆ. ಹಾಗಾಗಿ ಬೌದ್ಧ ಧರ್ಮದ ಸಮ್ಮೇಳನಗಳು ಎಲ್ಲಿ ನಡೀತಾವು ಅಂದರೆ, ಒಂದನೇ ಬೌದ್ಧ ಸಮ್ಮೇಳನವು ಸಾಮಾನ್ಯ ಶಕ ಪೂರ್ವ 483ರಲ್ಲಿ ರಾಜಗೃಹದಲ್ಲಿ ಜರುಗ್ತೈತಿ. ಇದು ಬುದ್ಧನ ಹೇಳಿಕೆಗಳನ್ನ ಒಂದು ಸ್ವಲ್ಪ ಸಂಗ್ರಹಿಸಿ ಇಡ್ತಾರ. ಹಾಗಾಗಿ ಎರಡನೇ ಬೌದ್ಧ ಸಮಯದಲ್ಲಿ ಸಾಮಾನ್ಯ ಶಕ ಪೂರ್ವ 383ರಲ್ಲಿ ವೈಶಾಲಿಯಲ್ಲಿ ಜರುಗ್ತೈತಿ. ಇದು ಬೌದ್ಧ ಸನ್ಯಾಸಿಗಳ ನಡುವಿನ ಭಿನ್ನಾಭಿಪ್ರಾಯ, ಅಂದ್ರೆ ಬೌದ್ಧ ಮತ್ತು ಸನ್ಯಾಸಿಗಳ ನಡುವಿನ ಭಿನ್ನಾಭಿಪ್ರಾಯವನ್ನು ತಿಳಿಸಿಕೊಡ್ತೈತಿ. ಮೂರನೇ ಬೌದ್ಧ ಸಮ್ಮೇಳನವು ಸಾಮಾನ್ಯ ಶಕ ಪೂರ್ವ 250ರಲ್ಲಿ ಪಾಟಲಿಪುತ್ರದಲ್ಲಿ ಜರುಗ್ತೈತಿ. ಹಾಗಾಗಿ ನಾಲ್ಕನೇ ಬೌದ್ಧ ಸಮ್ಮೇಳನವು ಕುಂಡಲಿವನದಲ್ಲಿ, ಕಾಶ್ಮೀರದಲ್ಲಿರ್ತಕ್ಕಂಥ ಕುಂಡಲವನದಲ್ಲಿ ಸಾಮಾನ್ಯ ಶಕ 102ರಲ್ಲಿ ಜರುಗ್ತೈತಿ. ಅದು ಬೌದ್ಧ ಸಮ್ಮೇಳನ ನಡುವಿನ ಭಿನ್ನಾಭಿಪ್ರಾಯವನ್ನು ತೊಡೆದು ಹಾಕಲು ಪ್ರಯತ್ನಿಸಿತು. ಆದರೆ ಬೌದ್ಧ ಧರ್ಮವೇ ಹೀನಾಯನ ಮತ್ತು ಮಹಾಯಾನಗಳೆಂಬ ಎರಡು ಪಂಗಡಗಳನ್ನಾಗಿ ವಿಭಜನೆಯಾಯಿತು ಅಂತ ಹೇಳ್ತಾರೆ. ಹಾಗಾಗಿ ನೆಕ್ಸ್ಟ್ ಸಾಹಿತ್ಯ, ಅಂದ್ರೆ ಸಾಹಿತ್ಯ ಯಾವ ರೀತಿ ಇತ್ತು? ಬುದ್ಧನ ಬೋಧನೆಗಳನ್ನು ತ್ರಿಪಿಟಕಗಳಲ್ಲಿ, ಅಂದ್ರೆ ಮೂರು ಬುಟ್ಟಿಗಳಲ್ಲಿ ಸಂಗ್ರಹಿಸಲಾಗಿದೆ. ಅವುಗಳೆಂದರೆ ವಿನಯ ಪಿಟಕ, ಸುತ್ತ ಪಿಟಕ, ಅಭಿಧಮ್ಮ ಪಿಟಕ. ಇವು ಬೌದ್ಧ ಧರ್ಮದ ಬಹುಮುಖ್ಯ ಪವಿತ್ರ ಗ್ರಂಥಗಳು. ಅಂದ್ರೆ ಕೊಡುಗೆಗಳು, ನಾವು ಕೊಡುಗೆಗಳು ಯಾವ ರೀತಿ ಇತ್ತು ಅಂದ್ರೆ ಬೌದ್ಧ ಧರ್ಮವು ಕಲೆ ಮತ್ತು ವಾಸ್ತುಶಿಲ್ಪ ಬೆಳವಣಿಗೆಗೂ ಕೂಡ ಕೊಡುಗೆಯನ್ನು ನೀಡೈತಿ. ಬೌದ್ಧನ ಅನುಯಾಯಿಗಳು ವಿವಿಧ ಸ್ಥಳಗಳಲ್ಲಿ ಸ್ತೂಪಗಳು, ವಿಹಾರಗಳು ಮತ್ತು ಚೈತ್ಯಾಲಯಗಳನ್ನು ನಿರ್ಮಿಸ್ತಾರೆ. ಅಮರಾವತಿ, ನಾಗಾರ್ಜುನಕೊಂಡ ಮತ್ತು ಅಜಂತಗಳಲ್ಲಿನ ಬುದ್ಧನ ವಿಗ್ರಹಗಳು ಪ್ರಸಿದ್ಧವಾಗಿವೆ. ಸಾಂಚಿ, ಅಮರಾವತಿ, ನಾಗಾರ್ಜುನಕೊಂಡ ಮುಂತಾದ ಕಡೆಗಳಲ್ಲಿ ಸ್ತೂಪಗಳು ಪ್ರಸಿದ್ಧವಾಗಿವೆ. ವಿಹಾರಗಳು ಮತ್ತು ಚೈತ್ಯಾಲಯಗಳು ಕನ್ಹೇರಿ, ಕಾರ್ಲೆ ಮತ್ತು ನಾಶಿಕಗಳಲ್ಲಿ ಈ ಕಾಣಬಹುದು. ಗಾಂಧಾರ ಕಲೆಯು ಗೌತಮ ಬುದ್ಧನ ಅತಿ ದೊಡ್ಡ ಎತ್ತರವಾದ ವಿಗ್ರಹಗಳನ್ನು ಇಲ್ಲಿ ಬೆಳೆದೈತಿ ಅಂತ ಹೇಳಿ ಇಲ್ಲಿಗೆ ಗೌತಮ ಬುದ್ಧನ ಜೀವನ ಚರಿತ್ರೆಯು ಅಂತ್ಯವಾಗ್ತದ ಅಂಥೇಳಿ. ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂಬರುವ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.